ಗ್ರಾಮಕ್ಕೆ ಮೂಲಭೂತ ಸೌಕರ್ಯಗಳೇ ಮರೀಚಿಕೆಯಾಗಿದೆ. ಹಾವೇರಿ ಜಿಲ್ಲೆಯ bisanahalli ಗ್ರಾಮಸ್ಥರು ಪರದಾಡ್ತಿದ್ದಾರೆ. ಗ್ರಾಮಕ್ಕೆ ಮೂಲಭೂತ ಸೌಕರ್ಯಗಳೇ ಇಲ್ಲಿ ಮರೀಚಿಕೆ ಆಗಿದೆ. ಹಾವೇರಿ ಜಿಲ್ಲೆಯ bisanahalli ಗ್ರಾಮಸ್ಥರು ಪರದಾಡ್ತಾ ಇದ್ದಾರೆ. ಗ್ರಾಮದ ಶುದ್ಧ ಕುಡಿಯುವ ನೀರಿನ ಘಟಕ ಬಂದ್ ಆಗಿದೆ. ಸ್ಮಶಾನಕ್ಕೆ ಜಾಗ ನೀಡುವಂತೆ ಮನವಿಯನ್ನ ಮಾಡಿದ್ರೂ ಕೂಡ ದಿವ್ಯ ನಿರ್ಲಕ್ಷ್ಯವನ್ನ ತೋರಿಸಲಾಗ್ತದೆ. ಹೆದ್ದಾರಿ ಪಕ್ಕದಲ್ಲಿದ್ರು ಸರಿಯಾದ ರಸ್ತೆಯೂ ಇಲ್ಲ ಇಲ್ಲಿ. ಶಾಸಕರು ಕೈಗೆ ಸಿಗೋದಿಲ್ಲ ಅಂತ ಜನರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಯಾವುದೇ ಗ್ರಾಮ ಆಗಿರಬಹುದು, ಒಂದು ಗ್ರಾಮ ಅಂತ ಅಂದ್ರೆ ಅದಕ್ಕೆ ಬೇಸಿಕ್ ಏನ್ ಮೂಲಭೂತ ಸೌಕರ್ಯಗಳಿರುತ್ತೆ ಅದನ್ನ ಕಲ್ಪಿಸ್ಕೊಡ್ಬೇಕಾಗತ್ತೆ. ಅದು ಆ ಒಂದು ಗ್ರಾಮ ಯಾರಿಗೆ ಸಂಬಂಧಪಡುತ್ತೆ, ಆ ಒಂದು ಶಾಸಕರಿಗೆ ಇದು ಅನಿವಾರ್ಯ ಆಗುತ್ತೆ. ಆದ್ರೆ ಇಲ್ಲಿ ಯಾವ ರೀತಿ ಆಗಿದೆ ಅಂತ ಅಂದ್ರೆ, ಶಾಸಕರು ಓಟ್ ಕೇಳುವಂತಹ ಸಂದರ್ಭದಲ್ಲಿ ಮಾತ್ರ ಅಮ್ಮ ನನ್ಗೆ ಓಟ್ ಹಾಕು, ಅಕ್ಕ ನನ್ಗೆ ಓಟ್ ಹಾಕು ಅಂತ ಬರ್ತಾರೆ. ಆದ್ರೆ ಅಲ್ಲಿರುವಂತಹ ಸಮಸ್ಯೆನ ಯಾರ್ ಸ್ವಾಮಿ ಬಗೆಹರಿಸ್ತಾರೆ? ಅಲ್ಲಿ ಏನ್ ಸಮಸ್ಯೆ ಇದೆ ಜನರನ್ನ ಹೋಗಿ ಕೇಳಬೇಕು. ಓಟ್ ಕೇಳುವಾಗ ಮಾತ್ರ ಜನರ ಬಳಿ ಹೋಗೋದಲ್ಲ, ಅವರ ಸಮಸ್ಯೆಗಳಿಗೆ ಸ್ಪಂದಿಸುವ ಕೆಲಸವನ್ನು ಕೂಡ ಇಲ್ಲಿ ಶಾಸಕರು ಮಾಡಬೇಕಾಗತ್ತೆ. ಈ ಶಾಸಕರ ವಿರುದ್ಧ ಸದ್ಯಕ್ಕೆ ಅಲ್ಲಿ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಶಾಸಕರು ನಮ್ಗೆ ಯಾವುದೇ ರೀತಿಯ ಸ್ಪಂದಿಸ್ತಾ ಇಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸುವ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ.